ನಮಸ್ಕಾರ ವೀಕ್ಷಕರೇ, Om Shri Siddhi vinayak Jyotishalaya YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಈ ರೀತಿ ದೀಪ ಹಚ್ಚಿದರೆ ಸಾಕು, ನೀವು ಇಷ್ಟಪಟ್ಟವರು ನಿಮ್ಮ ಬೆನ್ನ ಹಿಂದೆ ಬರ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವು ಯಾರನ್ನು ಇಷ್ಟಪಡ್ತೀರಾ, ನೀವು ಯಾರನ್ನ ಮದುವೆ ಆಗ್ಬೇಕಂತ ಬಯಸ್ತೀರಾ, ಅಥವಾ ನಿಮ್ಮ ಹೆಂಡತಿ ನಿಮ್ಮ ಗಂಡ ಮಾತು ಕೇಳಬೇಕಾ, ನಿಮ್ಮ ಹೆಣ್ ನಿಮ್ಮ ಹಿಂದೆ ಬರಬೇಕು, ಬೆನ್ನ ಹಿಂದೆ ಮಾತು ಕೇಳ್ತಾ ಇರಬೇಕು ಸಾಯೋ ತನಕ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಒಂದು ದೀಪ ಹಚ್ಚಬೇಕು. ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿದೆಯಲ್ಲ ದೀಪ, ಆ ರೀತಿ ಒಂದು ನಾಲ್ಕರಿಂದ ಐದು ದೇವರ ಫೋಟೋ ಅಥವಾ ಮೂರ್ತಿ ಇಡಬೇಕು. ಒಂದು ಎರಡು ಎಲೆ ಎಲೆ ಮೇಲೆ ದೀಪ ಹಚ್ಚಬೇಕು, ಸಣ್ಣ ದೀಪ ಹಚ್ಚಿಬಿಟ್ಟು ಎರಡು ಇದು ತಗೊಳ್ಳಿ ಸೂಜೆ, ಸೂಜೆಗೆ ಅರಿಶಿಣದ ನೀರು ಹಚ್ಚಬೇಕು. ಅರಿಶಿಣದ ನೀರು ಹಚ್ಚಿ ಹಚ್ಚಿಬಿಟ್ಟು ಅದಕ್ಕೆ ಸ್ವಲ್ಪ ದಾರಾನ ಪೋಣಿಸ್ಬೇಕು ಎರಡು ಸೂಜಿಗೆ. ಪೋಣಿಸ್ಬಿಟ್ಟು ನೀವು ಆ ಸೂಜೆಯನ್ನು ಸ್ವಲ್ಪ ಸುಡಬೇಕು ದೀಪಕ್ಕೆ ಹಚ್ಚಿಬಿಟ್ಟು. ಸುಟ್ಟಾದ್ಮೇಲೆ ವೀಕ್ಷಕರೇ, ಆ ಸುಟ್ಟಿರುವ ಎರಡು ಸೂಜೆಯನ್ನು ಒಂದು ಸೂಜೆ ನಿಮ್ಮ ಮೈಗೆ ಹಚ್ಕೋಬೇಕು ವೀಕ್ಷಕರೇ. ಸ್ವಲ್ಪ ಸು ಸುಡ್ಕೋಬೇಕು ನೀವು, ಸ್ವಲ್ಪ ಕಾಲಿಗೋ ಕೈಗೋ ಹಚ್ಕೋಬೇಕು. ಇನ್ನೊಂದೇನಿದೆಯಪ್ಪ, ನೀವು ಯಾರನ್ನ ಹಿಂದೆ ಪಡ್ಕೋಬೇಕಂತೀರಾ, ನೀವು ಯಾರನ್ನ ಇಷ್ಟ ಪ ಪಡ್ಬೇಕಂತೀರ ವೀಕ್ಷಕರೇ, ಅವರ ಅವರಿಗೆ ಆಗಿರ್ಬೋದು, ಇಲ್ಲ ಅವರ ಬಳಸುವ ವಸ್ತು ಅಥವಾ ಸೀರೆ, ಅವರ ಯಾವುದೇ ಒಂದು ವಸ್ತು ಇರಲಿ, ಆ ವಸ್ತುವಿಗೆ ಹಾಕಬೇಕು. ಅಂದರೆ ಚಪ್ಪಲಿ, ಒಂದು ಎಂಥದೇ ಒಂದು ವಸ್ತು ಇರಲಿ ಆ ಬಳಸುವ ಆ ವಸ್ತುವಿಗೆ ನೀವು ಅದನ್ನು ಸ್ವಲ್ಪ ಚುಚ್ಚಬೇಕು. ಹೌದಾ? ಚುಚ್ಚಿಬಿಟ್ಟು ನೋಡಿ ವೀಕ್ಷಕರೇ, ಅವರು ನಿಮಗೆ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ವಶೀಕರಣ ಆಗುತ್ತಾರೆ. ಸಾಯೋ ತನಕ ನಿಮ್ಮನ್ನು ಯಾವತ್ತೂ ಮರೆಯೋದಿಲ್ಲ, ಬಿಡೋದಿಲ್ಲ ವೀಕ್ಷಕರೇ. ಅಂದರೆ ಮುಂದೆ ನಿಮ್ಮ ಜೀವನದಲ್ಲಿ ನಿಮಗೆ ಯಾವುದೇ ಕೆಟ್ಟ ಜಗಳ ಬರಲ್ಲ, ಸಂತೋಷವಾಗಿರ್ತಾರೆ ವೀಕ್ಷಕರೇ. ಅವರು ನಿಮ್ಮ ಮಾತು ಕೇಳ್ತಾರೆ ವೀಕ್ಷಕರೇ. ಹೌದಾ? ಇದೊಂದು ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ, ಯಾರಿಗೂ ಯಾರಿಗೂ ಗೊತ್ತಾಗಬಾರ್ದು. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಗಂಡಂತೆ ಕಿರಿಕಿರಿ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಹೌದಾ, ಪ್ರೀತಿಯಲ್ಲಿ ಮೋಸ ಹೋಗಿದ್ದರೆ, ಮತ್ತು ಸಂತಾನ ಸಮಸ್ಯೆ, ಉದ್ಯೋಗದಲ್ಲಿ ಮತ್ತು ವಿದ್ಯಾಭ್ಯಾಸ, ಇನ್ನೂ ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ನಮ್ಮ ಹತ್ರ ಬಂದರೆ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.